ವಾರಣಾಸಿಯಲ್ಲಿ ಪ್ರಧಾನಿ narendra modi ಅವರು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ 20ನೇ ಕಂತು ಬಿಡುಗಡೆ ಕಾರ್ಯಕ್ರಮದ ನೇರ ಪ್ರಸಾರ ವ್ಯವಸ್ಥೆಯನ್ನು ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಕೇಂದ್ರ ಗ್ರಾಹಕ ವ್ಯವಹಾರ ಮತ್ತು ಆಹಾರ ನಾಗರಿಕ ಪೂರೈಕೆ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
50 से अधिक परियोजनाओं के शिलान्यास एवं लोकार्पण।
ಬಳಿಕ ಪ್ರಹ್ಲಾದ್ ಜೋಶಿ, ಕಳೆದ 7 ವರ್ಷಗಳ ಅವಧಿಯಲ್ಲಿ ಸರಿಸುಮಾರು 4 ಲಕ್ಷ ಕೋಟಿ ಹಣವನ್ನು ರೈತರ ಖಾತೆಗಳಿಗೆ ನೇರ ಜಮೆ ಮಾಡುವ ಮೂಲಕ ರೈತರ ಕಲ್ಯಾಣಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ. ಧಾರವಾಡ ಜಿಲ್ಲೆಯೊಂದರಲ್ಲೇ ರೈತರಿಗೆ 532 ಕೋಟಿ ರೂಪಾಯಿ ತಲುಪಿದೆ ಎಂದರು. ಜನ್ಧನ್ ಮೂಲಕ ದೇಶಾದ್ಯಂತ 55 ಕೋಟಿ ಖಾತೆಗಳನ್ನು ತೆರೆಯಲಾಗಿದ್ದು, ಕೇಂದ್ರ ಸರ್ಕಾರದ ವಿವಿಧ ಆರ್ಥಿಕ ನೆರವು ಸೌಲಭ್ಯ ಪಡೆಯಲು ಸಹಕಾರಿಯಾಗಿದೆ. ಕೃಷಿ ಬಜೆಟ್ ಮೊತ್ತವನ್ನು 1,40,000 ಕೋಟಿ ರೂಪಾಯಿಗಳಿಗೆ ಹೆಚ್ಚಳ ಮಾಡಲಾಗಿದೆ. ರಾಜ್ಯಕ್ಕೆ ಬೇಡಿಕೆಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಯೂರಿಯಾ ಪೂರೈಕೆ ಮಾಡಲಾಗಿದೆ. ಹೀಗಿದ್ದರೂ ಸರ್ಕಾರ ರೈತರಿಗೆ ಸಮರ್ಪಕವಾಗಿ ವಿತರಣೆ ಮಾಡುತ್ತಿಲ್ಲ. ಧಾರವಾಡ ಜಿಲ್ಲೆಗೆ 22,800 ಮೆಟ್ರಿಕ್ ಟನ್ಗೆ ಬೇಡಿಕೆ ಸಲ್ಲಿಸಿತ್ತು. ಆದರೆ ಕೇಂದ್ರ ಸರ್ಕಾರ 24,000 ಮೆಟ್ರಿಕ್ ಟನ್ ಪೂರೈಕೆ ಮಾಡಿದೆ ಎಂದು ಹೇಳಿದರು. ಕೇಂದ್ರ ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವ ಜೆಪಿ ನಡ್ಡಾ ಅವರನ್ನು ರಾಜ್ಯದ ಬಿಜೆಪಿ ಸಂಸದರ ನಿಯೋಗದೊಂದಿಗೆ ಭೇಟಿ ಮಾಡಿ ಹೆಚ್ಚುವರಿ ರಸಗೊಬ್ಬರ ನೀಡುವಂತೆ ಮನವಿ ಸಲ್ಲಿಸಿದ್ದು, ಶೀಘ್ರದಲ್ಲೇ ರಸಗೊಬ್ಬರ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಈ ನಡುವೆ ರಾಜ್ಯದಲ್ಲಿ ರಸಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರುವುದರಿಂದ ರೈತರಿಗೆ ತೊಂದರೆಯಾಗಿದೆ ಎಂದರು.
ನೀರು ಜಾಸ್ತಿ ಆದಾಗ ಯೂರಿಯಾ ಜಾಸ್ತಿ ಬೇಕು, ಹಾಗಾಗಿ ಇದ್ರ ಡಿಮಾಂಡ್ ಜಾಸ್ತಿ ಆಗ್ಯದ. ಕರ್ನಾಟಕ ರಾಜ್ಯದ ಕೃಷಿ ಮಂತ್ರಿಗಳು ಮೊದಲು ಕರೆಕ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಆಮೇಲಿಂದ ಅವರಿಲ್ಲ ನಮಗ್ ಕೊಡ್ಬೇಕಾದಷ್ಟು ಅಂತ ಕೇಂದ್ರ ಸರ್ಕಾರ ಪೇಪರ್ನಾಗ ನ್ಯೂಸ್ದಾಗ ಬಂದೈತಿ ಇದು, ನಮ್ಗ್ ಕೊಡ್ಬೇಕಾದಷ್ಟು ಮೋದಿ ಸರ್ಕಾರ ಕೊಟ್ಟದ, ಆದ್ರೆ ಮಳಿ ಜಾಸ್ತಿ ಆದ್ರಿಂದ ಜಾಸ್ತಿ ರಿಕ್ವೈರ್ಮೆಂಟ್ ಬಂದದ, ಅದಕ್ಕೆ ನಮಗೆ ಜಾಸ್ತಿ ಕೊಡಂತ ಕೇಳಿವಿ, ಅವ್ರು ಕೊಡ್ತೀವಿ ಅಂತ ಹೇಳ್ಯಾರ. ನಾನು ಈಗ ನಡ್ಡಾ ಅವ್ರನ್ನ ನಮ್ಮೆಲ್ಲ ಎಂಪಿಗಳನ್ನ ಕರ್ಕೊಂಡು ಹೋಗಿ ಭೇಟಿಯಾಗಿದ್ದೆ. ಹೌದು, ಹೆಚ್ಚಿನ ಬೇಡಿಕೆ ಬಂದದ, ಆದಷ್ಟು ಶೀಘ್ರದಲ್ಲಿ ಕೊಡ್ತೀವಿ ಅಂತ ಹೇಳ್ಯಾರ.
ರೈತ ಮಂಜುನಾಥ್ ಕಳಕಟ್ಟಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ಅನುಕೂಲವಾಗಿದ್ದು, ಅದರಲ್ಲೂ ಸಣ್ಣ ರೈತರಿಗೆ ಇದು ಆರ್ಥಿಕವಾಗಿ ಶಕ್ತಿ ನೀಡಿದೆ ಎಂದು ತಿಳಿಸಿದರು.
ಎಣ್ಣೆ ಗಿಣ್ಣೆ ಬೇಕಾದಾಗ ನಮ್ದು ಟಾನಿಕ್ ಅದು ಬೇಕಾದಾಗ ನಮಗೆ ಅವಾಗ ಅನುಕೂಲ ಆಕೈತೆ ನಮ್ಗೆ.
ಮತ್ತೊಬ್ಬ ರೈತ ಬಸವರಾಜ ಗುಂಡುಗೋಳಿ, ಕಿಸಾನ್ ಸಮ್ಮಾನ್ ನಿಧಿ ಸಕಾಲಕ್ಕೆ ಆಗಮಿಸುತ್ತಿದ್ದು, ಇದರಿಂದ ಬಿತ್ತನೆ ಬೀಜ, ರಸಗೊಬ್ಬರ ಪಡೆಯಲು ಪೂರಕವಾಗಿದೆ ಎಂದರು.
ರೈತರು ರೈತಾಗಿ ನಾನು ಹೇಳ್ಬಾರ್ದು, ಆದ್ರೂ ಹೇಳ್ತೇನೆ, ರೈತರಿಗೆ ಸಾಲ ಸೂಟ ಮಾಡೋದು ನನ್ನ ದೃಷ್ಟಿ ಒಳಗೆ ಸರಿಯಲ್ಲ. ಇಂಥ ಯೋಜನೆಗಳು ಮಾಡೋದ್ರಿಂದ ಭಾಳ ಅನುಕೂಲ ಅಂತ ಹೇಳಿ ನಾ ಹೇಳೋದಕ್ಕೆ ಬಯಸ್ತೇನೆ.
ಮತ್ತೋರ್ವ ರೈತ ರುದ್ರಯ್ಯ ಸಂಗಯ್ಯ ಚಿಕ್ಕಮಠ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯಿಂದ ಹಲವು ರೈತರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಒಂದು ಟೈಮ್ ಕೊಡೋದಕ್ಕೆ ಅನುಕೂಲ ಮಾಡಿಕೊಟ್ರೆ 10,000 ಆಗಲಿ 15,000 ಆಗಲಿ ರೈತರಿಗೆ ಕೊಟ್ರೆ ಭಾಳ ಒಳ್ಳೇದಾಕೈತಿ. ಇದನ್ನು ನಮ್ಮ ಪ್ರಧಾನಮಂತ್ರಿಗಳ ಮನಗಂಡೆ ಇನ್ನೂ ಒಂದು ಹೆಚ್ಚಿನ ಅನುಕೂಲತೆ ಮಾಡಿಕೊಟ್ರೆ ಭಾಳ ಬೆಸ್ಟ್ ಆಕೈತಿ ಅನ್ನೋ ಒಂದು ಮಾತು.